Branch donne biryani opening Rajkumar sir ಫ್ಯಾಮಿಲಿಗೆ ಇದಕ್ಕೂ ಒಂದು ಇದಿದೆ. ಪ್ರತಿ ಇದರಲ್ಲೂ ಅಪ್ಪು ಸರ್ ಫೋಟೋ ಫಿಕ್ಸ್.
ಹಾ,
ಏನ್ ಹೇಳ್ತೀರಾ ನೀವು ಓಪನಿಂಗ್ ಬಂದಿದ್ದೀರಾ
ತುಂಬಾ ಖುಷಿ ಆಗ್ತಿದೆ. ಇವತ್ತು 20ನೇ ಬ್ರಾಂಚು. ನಾನು ಹಿಂದೆ ಅಶ್ವಿನಿ ಆಂಟಿ ಜೊತೆ ಇಂದಿರಾನಗರ್ ಬ್ರಾಂಚ್ ಓಪನಿಂಗ್ಗೆ ಹೋಗಿದ್ದೆ. ಆಮೇಲೆ ಇನ್ನೊಂದೇನಂದ್ರೆ, ನಾನು ಮೈಸೂರಲ್ಲಿ ಸಾಕಷ್ಟಲ್ಲಿ donne biriyani ಪ್ಯಾಲೇಸ್ ಇಂದ ಆರ್ಡರ್ ಮಾಡ್ತಾ ಇರ್ತೀನಿ. ಅವಾಗ ಸಚಿನ್ ಅವರು ಗೊತ್ತಾಗಿದ್ದು. ಸೊ ಅವ್ರಿಗೆ ಫೋನ್ ಮಾಡಿದಾಗ ಇಮ್ಮಿಡಿಯೇಟ್ ಆಗಿ ಮನೆಗೆ ಯಾವಾಗಲೂ ಬಿರಿಯಾನಿ ಕಳಿಸ್ತಾರೆ. ನನಗಂತೂ ತುಂಬಾ ಇಷ್ಟ ಬಿರಿಯಾನಿ. ಸೊ ಇವತ್ತು ಚನ್ನಪಟ್ಟಣ ಅಲ್ಲಿ ಇನ್ನೊಂದು ಬ್ರಾಂಚ್ ಓಪನ್ ಆಗ್ತಾ ಇದೆ, ಅದು ತುಂಬಾ ಖುಷಿ ಆಗ್ತಿದೆ. ಸೊ ಎಲ್ಲರೂ ಬಂದು ಇಲ್ಲಿ ಬಿರಿಯಾನಿ ಟೇಸ್ಟ್ ಮಾಡ್ಲೇಬೇಕಂತ ಅನ್ಸುತ್ತೆ. ಏನ್ ಬಿರಿಯಾನಿ ಇರೋದು? ಮಲ್ಲಿಗೆ, ಈಗ ಹೊಸ ಬಿರಿಯಾನಿ, ಮಲ್ಲಿಗೆ ಬಿರಿಯಾನಿ, ಮಲ್ಲಿಗೆ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ, ಮಶ್ರೂಮ್ ಬಿರಿಯಾನಿ, ಆಮೇಲೆ ಕಬಾಬು, ಬೇರೆ
ಮಲ್ಲಿಗೆ ಬಿರಿಯಾನಿ, mutton fry, mutton pepper.
mutton fry, mutton pepper dry ಎಲ್ಲ ಇದೆ. ಸೊ ಎಲ್ಲರೂ ಬಂದು ಇಲ್ಲಿ ಟೇಸ್ಟ್ ಮಾಡ್ಬೇಕಂತ ಅನ್ಕೊಂಡು.
ಸರ್? ನಿಮ್ಗೆ ಏನ್ ಇಷ್ಟ ಸರ್ ಎಲ್ಲ ಬ್ರಾಂಚ್ ಫೇವ್ರೇಟ್?
ಫೇವ್ರೇಟ್
ನನ್ನ ಫೇವ್ರೇಟ್ ಬಂದ್ಬಿಟ್ಟು ಮಟನ್ ಪೆಪ್ಪರ್, ಆಮೇಲೆ ಮಟನ್ ಬಿರಿಯಾನಿ ನನ್ನ ಫೇವ್ರೇಟ್ ಡಿಶ್ಗಳು.
ಸರ್ ನಿಮ್ಗೆ? ಅಂದ್ರೆ ನೀವು ಜಾಸ್ತಿ ತಿಂದಿರೋ ಪ್ಲೇಸ್ ಯಾವ್ದು ಬಿರಿಯಾನಿ ಆ ಥರದ್ದು ಏನಾದ್ರು?
ಯಾವುದು?
ಈ donne ಬಿರಿಯಾನಿಯಲ್ಲಿ ಯಾವ ಬ್ರಾಂಚ್ ಅಲ್ಲಿ ತಿಂತೀರಾ ಸರ್ ಜಾಸ್ತಿ ಎಲ್ಲಿ?
donne biriyani ಜಾಸ್ತಿ ತಿಂತಾರೆ.
ನಾನು ಎಲ್ಲ ಕಡೆ ಬಿರಿಯಾನಿ ಅಂತೂ ಟ್ರೈ ಮಾಡ್ತಾನೆ ಇರ್ತೀನಿ. ಬಟ್ ಇದು ಏನಂದ್ರೆ, ಇದು ನಮ್ಮ ಮನೇಲಿ ಒಂದೊಂದು ಚಿಕ್ಕ ಈಗ ಗೆಟ್ ಟುಗೆದರ್ ಎಲ್ಲ ಆಗುತ್ತೆ, ಎಲ್ಲ ಫ್ರೆಂಡ್ಸ್ ಬರ್ತಾರೆ, ತುಂಬಾ ಜನ ಬರ್ತಾರೆ. ಸೊ ಇಮಿಡಿಯೇಟ್ ಆಗಿ ನಾನು ಇವ್ರು ಸಚಿನ್ ಅವ್ರಿಗೆ ಫೋನ್ ಮಾಡ್ತೀನಿ. ಸೊ ಅವರು ಇಡೀ ಹಾಟ್ ಕೇಸಲ್ಲಿ ಬಿರಿಯಾನಿ ಹಾಕಿ ಮನೆಗೆ ಕಳಿಸ್ಬಿಡ್ತಾರೆ. ಸೊ
ಮೈಸೂರ್ದು ಒಂದು ಇನ್ಸಿಡೆಂಟ್ ಹೇಳಿದ್ರಿ, ಮೈಸೂರ್ದು ಒಂದು ಇನ್ಸಿಡೆಂಟ್ ಅಲ್ಲಿ ತರ್ಸ್ಕೊಂಡಿದ್ದು.
ಹಾ, ಅದೇ ಮೈಸೂರಲ್ಲಿ ಅದೇ ಹೇಳಿದ್ರು ನಾನು. ಆಕ್ಚುಲಿ ನನ್ನ ಕಸಿನ್ ಲಕ್ಷ್ಮಣ್ ಈ ತರ ಮೈಸೂರು ಬಂದಿದ್ದ, ಇಲ್ಲಿ ಹೊಸ ಬಿರಿಯಾನಿ ಇದೆ ಬ್ರೋ ಟ್ರೈ ಮಾಡು ಅಂತ. ಯಾವ್ದು ಇದು? donne biriyani ಪ್ಯಾಲೇಸ್ ಅಂತ. ಆಮೇಲೆ ಇವ್ರಿಗೆ ಫೋನ್ ನಂಬರ್ ಕೊಟ್ಟು ಅವಾಗ ಫೋನ್ ಮಾಡಿದೆ. ಅವಾಗ ಒಂದ್ಸಲಿ ಸುಮ್ನೆ ಒಂದ್ ಎರಡು ಬಿರಿಯಾನಿ ತರಿಸಿ ಟೇಸ್ಟ್ ಮಾಡಿದ್ದೆ. ಆಮೇಲೆ ತುಂಬಾ ಇಷ್ಟ ಆಯ್ತು. ಆಮೇಲೆ ಒಂದಷ್ಟು ಜನ ಫ್ರೆಂಡ್ಸ್ ಎಲ್ಲ ಮನೆಗೆ ಬಂದಿದ್ರು, 10-20 ಜನ. ಒಂದ್ ಚಿಕ್ಕ ಕಾರ್ಯಕ್ರಮ ಆಯ್ತು ಮನೇಲಿ. ಸೊ ಅವಾಗ್ಲೂ ಕೂಡ ಇಲ್ಲಿಂದಾನೇ ತರಿಸಿ ಮನೆಗೆ ಊಟ ಮಾಡಿದ್ವಿ ಎಲ್ಲರೂ. ಎಲ್ಲರಿಗೂ ತುಂಬಾ ಇಷ್ಟ ಆಯ್ತು.
ಸರ್ ನೀವು
ಸೊ ಸಚಿನ್ ಅವ್ರು ಯಾವಾಗ ಪರಿಚಯ
ಆಯ್ತು, 3 ವರ್ಷ, 3-4.
ಆಯ್ತು, ಒಂದ್ ಮೂರ್ ನಾಲ್ಕು ವರ್ಷ ಆಯ್ತು.
ಹಾ ಹಾ ಆಯ್ತು.
3-4 ವರ್ಷ ಆಯ್ತು ಪರಿಚಯ.
ಸರ್ ನೀವೇನಾದ್ರೂ ಬ್ರಾಂಚ್ ಏನೋ ಓಪನ್ ಮಾಡೋ ಪ್ಲಾನ್ ಇದೆಯಾ?
ಮಾಡ್ಬೇಕಾ? ಮಾಡ್ತೀವಿ.
ಹಾ,
ನೀವೇನಾರ ಈ
ನೀವೇನಾದ್ರೂ ಬ್ರಾಂಚ್
ಏ,
ತರ ಬ್ರಾಂಚ್
ಇವ್ರೇ ಅಷ್ಟ್ ಮಾಡಿದ ಎಲ್ಲ ಒಂದೇ ಅಲ್ಲ, ಇನ್ನೇ ನಾನೇನು ಓಪನ್ ಮಾಡೋದು ಸಾಕು.
ಅವ್ರ ಆಶೀರ್ವಾದ ಇಂದನೇ ತಾನೆ ಇಲ್ಲಿ ತನಕ.
ಸರ್ ಇನ್ನೊಂದು pepe ಎಲ್ಲ ಕಡೆ ಹೌಸ್ಫುಲ್ ಹೋಗ್ತಾ ಇದೆ, ಒಳ್ಳೆ ರಿಪೋರ್ಟ್ಸ್ ಇದೆ, ಅದ್ರ ಬಗ್ಗೆ ಹೇಳಿ ಸರ್, ಹೇಗ್ ನಡೀತಿದೆ ನಿಮ್ಗೆ?
ಹಾ ಹಾ, ಅದೇ pepe ಒಂಥರ ಒಂದು ಹೊಸ ಸಿನಿಮಾ, ಒಂದು ಹೊಸ ಪ್ರಯತ್ನ, ಹೊಸ ತರ ಟೆಕ್ನಿಕ್ಯಾಲಿಟಿ ಇರ್ಬೋದು, ಕತೆ ವಿಚಾರ ಇರ್ಬೋದು. ಸೊ ಜನಕ್ಕೂ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಕ್ರಿಯೇಟ್ ಮಾಡಿದೆ. ಅವ್ರಿಗೆ ಒಂದಷ್ಟು ಜನ ತುಂಬಾ ಇಷ್ಟಪಟ್ಟಿದ್ದಾರೆ, ಖುಷಿ ಆಗುತ್ತೆ.
ಸರ್ ನೆಕ್ಸ್ಟ್ ಯಾವ ಫಿಲಮ್ಗೆ ವೆಯ್ಟ್ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಹೇಳಿ.
ಇವಾಗ ಗ್ರಾಮಾಯಣ ಸಿನಿಮಾ ಶೂಟ್ ಮಾಡ್ತಾ ಇದ್ದೀನಿ. ಮೋಸ್ಟ್ಲಿ ನೆಕ್ಸ್ಟ್ ಇಯರ್ ಇಲ್ಲ ಇಯರ್ ಎಂಡ್ ರಿಲೀಸ್ ಆಗುತ್ತೆ.
ಅಂದಂದಿದ್ದು ಕಾಲ ಯಾವಾಗ?
ಆಮೇಲೆ ಒಂದೇ ಕಾಲ ನವೆಂಬರ್ ಡಿಸೆಂಬರ್ ಅಲ್ಲಿ ರಿಲೀಸ್ ಆಗುತ್ತೆ. ಅದಾದ್ಮೇಲೆ ಗ್ರಾಮಾಯಣ ರಿಲೀಸ್.
Sachin, ನೀವು ಹೇಳಿ, 20ನೇ ಬ್ರಾಂಚ್ ವಿನಯ್ ಸರ್ ಬಂದಿದ್ದಾರೆ. ಪ್ರತಿ ಸತಿನೂ ದೊಡ್ಡ ಮನೆಯವ್ರು ಬರ್ತಲೇ ಇರ್ತಾರೆ.
ಹೌದು,
ವಿನಯ್ ಸರ್ ಎರಡನೇ ಬಾರಿ ಕರ್ಸಿದ್ದೀರಾ, ಹೇಗಿದೆ ಇಲ್ಲಿ ತಾಲೂಕ್ ಲೆವೆಲ್ ಫಸ್ಟ್ ಟೈಮ್ ಅನ್ಸುತ್ತೆ, ಯಾವ ತರ?
ಇಲ್ಲ ತಾಲೂಕ್ ಲೆವೆಲ್ ಏನಿಲ್ಲ, ಅವ್ರ ಮನೆ ತಂದಿಂದನೇ ನಾನು ಇಲ್ಲಿ ತನಕ ಬಂದಿರೋದು. ಚಿಕ್ಕದಾಗಿ ಓಪನ್ ಮಾಡ್ಕೊಂಡಿದ್ವಿ. ಶಿವಣ್ಣ ಎಲ್ಲ ಔಟ್ಲೆಟ್ಗೂ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದಾರೆ. ಒಂದ್ 8-9 ಬ್ರಾಂಚ್ ಶಿವಣ್ಣ ಓಪನ್ ಮಾಡಿದ್ದಾರೆ. ಅಶ್ವಿನಿ ಅಕ್ಕ ಮತ್ತೆ ವಿನಯಣ್ಣ ಇದು ಎರಡನೇ ಬ್ರಾಂಚ್ ಓಪನ್ ಮಾಡ್ತಾ ಇರೋದು. ಪ್ರತಿ ಒಂದ್ ಸತಿನೂ ಯಾವಾಗ ಹೋದ್ರು ಯಾವಾಗ ಫೋನ್ ಮಾಡಿದ್ರು ಇಮ್ಮಿಡಿಯೇಟ್ ಆಗಿ ಬೆಳೆಸೋ ಗುಣ ಇದೆಯಲ್ಲ, ಅದು ಎಲ್ರಿಗೂ ಬರಲ್ಲ, ದೊಡ್ಡ ಮನೆಗ್ ಮಾತ್ರ. ಈಗ ಸ್ಟಾರ್ಸ್ ಕರ್ಸ್ಬೇಕು ಅಂದ್ರೆ ದುಡ್ಡು ಇಸ್ಕೊಂತಾರೆ ಅದು ಇದು ಅಂತೇಳಿ. ಇವತ್ತಿನ ತನಕ ಬಿರಿಯಾನಿ ನಾನು ಕಳಿಸಿದ್ರೆ ಬಿಲ್ ಹೇಳಿದ್ರೆ ನೀನ್ ಬಿಲ್ ತಗೊಂಡ್ರೆ ಅಷ್ಟೇ ನಾನು ತಗೊಂತೀನಿ, ಇಲ್ಲ ತಗೊಳೋದೇ ಇಲ್ಲ ಅಂತೇಳಿ ಯಾವಾಗ್ಲೂ ಗಲಾಟೆ ಅವ್ರದ್ದು. ಅಷ್ಟು ಚಿಕ್ಕ ಲೆವೆಲ್ ಇಂದ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದಾರೆ. ಇಲ್ಲಿ ತನಕ 20 ಬ್ರಾಂಚ್ ತನಕ ಬಂದಿದೆ, ಅವ್ರ ಸಪೋರ್ಟ್ ಇಂದಾನೇ ಆಗಿರೋದು. ಅವ್ರ ಹತ್ರ ಬಿಲ್ ತಗೊಳಕ್ ನಾವು ಮನ್ಸಾರ ಹೆಂಗ್ ಬರೋದು, ಆಗೋದೇ ಇಲ್ಲ, ಚಾನ್ಸೇ ಇಲ್ಲ. ಬಟ್ ಆದ್ರೂನು ಅವ್ರ ದೊಡ್ಡ ಗುಣ ಹೆಂಗೆ ಅಂದ್ರೆ ಬಿಲ್ ಕೊಡದೆ ನಾನು ತಗೊಳೋದೇ ಇಲ್ಲ ಅಂತೇಳಿ ಯಾವಾಗ್ಲೂ ಬಿಲ್ ಕೊಟ್ಟು ತಗೊಂತಾರೆ. ಆ ದೊಡ್ಡ ಮನೆ ಗುಣ ಅದು. ಅವ್ರ ಆಶೀರ್ವಾದದಿಂದ ಇಲ್ಲಿ ತನಕ ಬಂದಿದೀವಿ. ಚಿಕ್ಕದಾಗಿ ಸ್ಟಾರ್ಟ್ ಮಾಡಿದ್ವಿ, ಇವಾಗ 300-350 ಜನ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಸಂಸ್ಥೆ ನನ್ನ ಸಂಸ್ಥೆ ಅಂತ ನಾನು ಹೇಳೋದೇ ಇಲ್ಲ, ದೊಡ್ಡ ಮನೆ ಸಂಸ್ಥೆನೆ ಅಂತಾನೆ ನಾನು ಹೇಳೋದು ಯಾವತ್ತು. ಬೆಳ್ಸೋ ಗುಣ ಅವ್ರ ಮನೆಗ್ ಬಿಟ್ರೆ ಇನ್ ಯಾರಿಗೂ ಬರಲ್ಲ, ಅಷ್ಟು ಒಳ್ಳೆ ಗುಣ. ಅಂಡ್ ವಿನೋಣ್ಣನು ಅಷ್ಟೇ, ಅಪ್ಪು ಸರ್ದೇ ತದ್ರೂಪ ನಾನ್ ನೋಡ್ದಂಗೆ. ಅಷ್ಟು ಇನ್ನೋಸೆಂಟು, ಅಷ್ಟು ಇದು, ಅಷ್ಟು ಸೈಲೆಂಟು, ಯಾವಾಗ ಕೇಳಿದ್ರು ಅದೇ ವಿನಯತೆ. ಮೊನ್ನೆ ಮನೆಗೆ ಹೋಗಿದ್ವಿ, ಮನೆಗೆ ಹೋದ್ರಲ್ಲೂ ಅಷ್ಟೇ ಅದೇ ತರ ಗೆಸ್ಚರು, ಯಾರು ಏನು ಏನು ನೋಡಲ್ಲ, ಅಷ್ಟು ಪ್ರೀತಿಯಿಂದ ನೋಡ್ಕೊಂತಾರೆ. ಅವ್ರಿಗೆ ಒಳ್ಳೇದಾಗ್ಲಿ, ದೇವ್ರು ಚೆನ್ನಾಗಿರ್ಲಿ ಅಂತ.
Thank you.
Madam, ನೀವು ಹೇಳಿ, ಚನ್ನಪಟ್ಟಣದಲ್ಲಿ ಓಪನ್ ಮಾಡಿದ್ದೀರಾ?
ತುಂಬಾ ಖುಷಿ ಆಯ್ತು.
ಇದು ಮೈಸೂರಲ್ಲೂ ಇದೆ ಈ ಬಿರಿಯಾನಿ.
ನಾವು ಇಲ್ಲಿ ಬ್ರಾಂಚ್ ಓಪನ್ ಮಾಡಿದ್ದು ಪ್ಲಸ್ ವಿನಯ್ ಸರ್,
ಒಂದೇ ನಿಮಿಷ, ಒಂದೇ ನಿಮಿಷ.
ಬೆಂಗಳೂರು.
ನಾವು ಬ್ರಾಂಚ್ ಓಪನ್ ಮಾಡಿದ್ದು ವಿನಯ್ ಸರ್ ಬಂದು ನಮ್ಗೆ ಇನಾಗ್ರೇಷನ್ ಮಾಡ್ಕೊಟ್ರು, ತುಂಬಾ ಖುಷಿ ಆಯ್ತು. ಇದು
ಆಯ್ತು, ಒಂದೇ ನಿಮಿಷ.
ಏನ್ ಅನ್ಸುತ್ತೆ?
ತುಂಬಾ ಖುಷಿ ಅನ್ಸುತ್ತೆ.
ಅದು ತಾಲೂಕ್ ಲೆವೆಲ್ಗೆ ಕೊಟ್ಟಿರೋದು ನಮಗೆ ತುಂಬಾ ಖುಷಿ ಅನ್ಸುತ್ತೆ.
ಹಾ.
ಯಾಕೆಂದ್ರೆ ನಾನು 2 ಇಯರ್ಸ್ ಬ್ಯಾಕ್ ಕೇಳಿದಾಗ ಇಲ್ಲ ಡಿಸ್ಟ್ರಿಕ್ಟ್ ಲೆವೆಲ್ ಟ್ರೈ ಮಾಡ್ತೀನಿ ಅಂತ ಹೇಳಿದ್ರು. ಆದ್ರೂ ಒಂದು ಚಾನ್ಸ್ ತಗೊಂಡು ಕೇಳಿದೆ. ಸಚಿನ್ ಸರ್ ಎಲ್ಲ ಹೆಲ್ಪ್ ಮಾಡಿದ್ರು, ಜೊತೆ ವಿನಯ್ ಅಣ್ಣನ ಬಂದು ಸ್ವಲ್ಪ ತುಂಬಾ ಹೆಲ್ಪ್ ಮಾಡಿದ್ದಾರೆ.